ಹೊಳಲ್ಕೆರೆ ತಾಲೂಕಿನ ಉಪನ್ಯಾಸಕರಿಗೆ ಮಂಜೂರಾತಿಯಾದ ವಸತಿ ಗೃಹದಲ್ಲಿ ಡಿ ಗ್ರೂಪ್ ನೌಕರರು ವಾಸ ಮಾಡ್ತಾ ಇರುವುದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಆದೇಶವನ್ನು ಉಲ್ಲಂಘನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಇದು ಹೊಳಲ್ಕೆರೆ ತಾಲೂಕಿನ ಚಿತ್ರಹಳ್ಳಿ ಗೇಟ್ ಮೊರಾರ್ಜಿ ದೇಸಾಯಿ ವಸತಿಯುತ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ಕ್ರೈಸ್ ಆದೇಶವನ್ನು ಉಲ್ಲಂಘನೆ ಮಾಡಿ ಡಿ ಗ್ರೂಪ್ ಮತ್ತು ಹೊರಗುತ್ತಿಗೆ ನೌಕರರಿಗೆ ಉಪನ್ಯಾಸಕರ ವಸತಿ ಗೃಹಗಳನ್ನು ವಾಸಕ್ಕಾಗಿ ಕೊಟ್ಟಿರುವುದು ಬೆಳಕಿಗೆ ಬಂದಿದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ವಸತಿ ಶಾಲೆ ಮತ್ತು ವಸತಿ ಕಾಲೇಜುಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಅಡುಗೆ ಸಿಬ್ಬಂದಿಗಳು, ಅಟೆಂಡರ್, ಕಾವಲುಗಾರ ಮುಂತಾದ ಸಿಬ್ಬಂದಿಗಳಿಗೆ ವಸತಿ ಗೃಹಗಳನ್ನು ವಾಸಕ್ಕೆ ಕೊಡುವುದನ್ನು ನಿಷೇಧಿಸಿ ಕ್ರೈಸ್ ಆದೇಶವನ್ನು ಮಾಡಿದೆ. ಆದ್ದರಿಂದ ವಸತಿ ಗೃಹದಲ್ಲಿರುವ ಡಿ ಗ್ರೂಪ್ ಸಿಬ್ಬಂದಿಗಳನ್ನು ಮತ್ತು ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಬಿಡುಗಡೆಗೊಳಿಸಿ ಪ್ರಾಂಶುಪಾಲರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ರೈತ ಸಂಘಟನೆಗಳು ಮನವಿ ಮಾಡಿದರೂ ಕೂಡ ತೆರವುಗೊಳಿಸಿಲ್ಲ. ಹೊರಗುತ್ತಿಗೆ ನೌಕರರು ವಸತಿ ಕಾಲೇಜು ಹಾಗೂ ವಸತಿ ಶಾಲೆಗಳಲ್ಲಿ ಕರ್ತವ್ಯ ಮುಗಿದ ನಂತರ ವಾಸಿಸುವಂತೆ ಇಲ್ಲ ಎಂಬ ನಿಯಮವಿದೆ. ಆದರೂ ಕೂಡ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಪ್ರಾಂಶುಪಾಲರಾದ ಹರ್ಷ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ಸುಮಾರು ಐದು ವರ್ಷಗಳಿಂದ ಉಪನ್ಯಾಸಕ ವಸತಿ ಗೃಹಗಳನ್ನು ನೀಡಿರುವುದು ಅನುಮಾನಕ್ಕೆ ಎಡೆ ಮಾಡಿ ಕೊಟ್ಟಿದೆ. ಹೊರಗುತ್ತಿಗೆ ನೌಕರರಿಗೆ ವಸತಿ ಗೃಹ ಕೊಟ್ಟಿರುವ ಕಾರಣ ವಿದ್ಯುತ್ ಬಿಲ್, ನೀರು ಇತ್ಯಾದಿ ಹಣ ವ್ಯರ್ಥವಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗುವಂತೆ ಮಾಡಿದೆ. ಖಾಲಿ ಮಾಡಿಸುವಂತೆ ರೈತರ ಸಂಘಟನೆಗಳು ಇಲಾಖೆಗೆ ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ವಸತಿ ಗೃಹದಿಂದ ಖಾಲಿ ಮಾಡಿಸುವವರೇ ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಶ್ರೀಧರ್ ಚಿತ್ರಹಳ್ಳಿ, ನಾಗರಾಜ್, ಕೆಂಚವೀರಪ್ಪ, ಲಕ್ಷ್ಮೀಕಾಂತ್ ಹಾಗೂ ಇತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.